ನಾವೇನು ಮಹಾಭಾರತದಲ್ಲಿ ಓದ್ತಾ ಇದ್ವಿ, ಏನಿದು ಭೀಮ ಬಕಾಸುರ ಫೈಟ್ ಇರ್ಬೋದು, ಅಥವಾ ಬಕಾಸುರ ಯಾವ ರೀತಿ ಸಮಸ್ಯೆ ಕೊಡ್ತಾ ಇದ್ದ ಊರವ್ರಿಗೆ ಮಾಡಿ ಕೊಂದ. ಸೊ ಇದೆಲ್ಲ ಆ್ಯಕ್ಚುಲಿ ನಾವು ಅಂದರೆ ಇವಾಗ ಸಿಟಿಗಳೆಲ್ಲ ಅವೆಲ್ಲ ಕತೆಯಪ್ಪ, ಅವೆಲ್ಲ ಸುಮ್ಮನೆ, ಅವೆಲ್ಲ ಏನೋ ಸುಮ್ಮನೆ ಕತೆ ಬರ್ದಿರ ಅಂತ ಹೇಳ್ತಾರೆ. But it is not a ಕತೆ, it's a truth thing. So ಏನಾಗಿದೆ
so ಅದರ ಬಗೆಗಿನ ಅಬ್ಜೆಕ್ಷನ್ ನನಗೆ ಮೊದಲಿಂದಲೂ ಇತ್ತು. ಸೊ ಇನ್ನು ಮುಂದೆ ಕೂಡ ನಾನು ಅದನ್ನು ಅಬ್ಜೆಕ್ಷನ್ ಮಾಡ್ತಾನೆ ಇರ್ತೀನಿ.
ಓಕೆ, ಸೊ ಇದೇ ನೋಡಿ ಪ್ಲೇಸು. ನಾನು ತುಂಬ ದಿನಗಳಿಂದ, ತುಂಬ ತಿಂಗಳಿಂದ ಬರಬೇಕಂತ ಆಲೋಚನೆ ಮಾಡ್ತಿದ್ದಂಥ ಪ್ಲೇಸ್ ಇದು. ಕೈವಾರ ತಾತಯ್ಯನವರ ಪ್ಲೇಸ್ ಇದು.
Kaiwara.
ಇದೆ ಆ್ಯಕ್ಚುಲಿ ತುಂಬ ಒಳಗೆ ಹೋಗ್ಬಿಟ್ಟು ಫೋಟೋಸು ವೀಡಿಯೋಸ್ ತೆಗಿಬಾರ್ದು ಅಂತ ಹೇಳಿದ್ದಾರೆ. ಸೊ ಅದನ್ನು ಪಾಲಿಸಬೇಕಾಗುತ್ತೆ. ಸೊ ಇವರು ನೋಡಿ, ನಮ್ಮ ಸದ್ಗುರು ಶ್ರೀ ನಾರಾಯಣ ಮಠ ಕೈವಾರ ಸ್ವಾಮೀಜಿಗಳು, ಕೈವಾರ ತಾತಯ್ಯ ಅಂತ. ತುಂಬ ಪವರ್ಫುಲ್ಲು, ಆಮೇಲೆ ತುಂಬ ಗ್ರೇಟ್ ಪರ್ಸನ್ ಇವರು ಆ್ಯಕ್ಚುಲಿ. ಸೊ ಯೋಗದಿಂದನೇ ಏನೇನೋ ಸಾಧನೆಗಳೆಲ್ಲ ಮಾಡಿದ್ದಾರೆ. ಸೊ ಇವ್ರ ಬಗ್ಗೆ ನಾನು ಸಣ್ಣ ಡಿಸ್ಕ್ರಿಪ್ಷನ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ, ಇವರ ಸಾಧನೆಗಳು ಏನಂತ, ಏನೆಲ್ಲ ಸಾಧನೆ ಮಾಡಿದ್ದಾರೆ ತಮ್ಮ ಯೋಗದ ಮುಖಾಂತರ ಅಥವಾ ತಮ್ಮ ಧ್ಯಾನದ ಮುಖಾಂತರ ಅಂತ. ಸೊ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಇಲ್ಲಿ ಬಂದು ಆ್ಯಕ್ಚುಲಿ ಒಂದು 10 ನಿಮಿಷ ಮೆಡಿಟೇಟ್ ಮಾಡಬೇಕು, ತುಂಬ ಒಳ್ಳೆಯದು. ಮೆಡಿಟೇಟ್ ಮಾಡೋ ಅಭ್ಯಾಸ ಇದ್ದರೆ ಇಲ್ಲಿ ಮಾಡ್ಬೋದು. ಇಂಥ ಪ್ಲೇಸ್ಗಳಲ್ಲೆಲ್ಲ ತುಂಬ ವೈಬ್ರೇಷನ್ ಇರುತ್ತೆ. ಒಂದು ಸಾಮಾನ್ಯ ಮನುಷ್ಯ ಧ್ಯಾನದ ಮುಖಾಂತರ ಯಾವ ಎತ್ತರಕ್ಕೆ ಬೆಳಿಬೋದು ಅನ್ನೋದನ್ನು ಇವರೆಲ್ಲ ತೋರಿಸಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ಧ್ಯಾನ ಅನ್ನೋದು ಅಥವಾ ನಾವೇನು ಚಕ್ರಗಳು, 7 ಚಕ್ರಗಳು ಅಂತೀವಿ, ಇದೆಲ್ಲ ಎಲ್ರಿಗೂ ಅದನ್ನು ಸಿದ್ಧಿಸ್ಕೋಬೋದು. ವಿಷಯ ಏನಂದರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಬೇಕು, ಆಮೇಲೆ ಅದರ ಬಗ್ಗೆ ಡೆಡಿಕೇಶನ್ ಬೇಕು. ನೋಡಿ, ಇವರೆಲ್ಲ ನಮ್ಮ ಥರನೇ ಸಾಮಾನ್ಯ ಮನುಷ್ಯರಾಗಿದ್ದವರೆಲ್ಲ. ಆಮೇಲೆ ಯೋಗ ಅಥವಾ ಧ್ಯಾನದ ಮುಖಾಂತರ ಎಲ್ಲೋ ಯಾವುದೋ ಲೆವೆಲ್ಗೆ ಎತ್ತರ ಈ ಥರ ಹೋಗಿದ್ದಾರೆ. ಸೊ ನಮ್ಮ ಕಲ್ಚರ್ ಇದೆ ಆ್ಯಕ್ಚುಲಿ, ಬಟ್ ಏನು ಮಾಡೋದು, ಸುತ್ತ ಬೆಟ್ಟ ಗುಡ್ಡಗಳು. ಕ್ಷೇತ್ರ ನಾನು ಹೇಳ್ತಾ ಇದ್ದಲ್ವ. ಸೊ ಇಲ್ಲಿ ನಮ್ಮ ಕೈವಾರ ತಾತಯ್ಯನವರು ಧ್ಯಾನ ಮಾಡಿ ಸಪ್ತ ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡಿ ಸಿದ್ಧಿಸ್ಕೊಂಡು ಅದರಲ್ಲಿ ತುಂಬ ಸಾಧನೆ ಮಾಡಿದಂಥ ಜಾಗ ಇದೆ ಆ್ಯಕ್ಚುಲಿ. ಸೊ ಈ ಪ್ಲೇಸ್ಗಳೆಲ್ಲ ತುಂಬ ಪ್ರಚಲಿತದಲ್ಲಿ ಇಲ್ಲ. ಯಾಕಂತೇಳಿದರೆ ಇದಂತಲ್ಲ, ನಮ್ಮ ದೇಶದಲ್ಲಿ ಇಂಥ ತುಂಬ ಪ್ಲೇಸ್ಗಳಿದ್ದಾರೆ, ಇಂಥ ತುಂಬ ಪ್ಲೇಸ್ಗಳಿದ್ದಾವೆ, ಇಂಥ ತುಂಬ ಏನೋ ಸನ್ಯಾಸಿಗಳಿದ್ದಾರೆ, ಅದರ ಸಾಧುಗಳಿದ್ದಾರೆ. ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ನಾವು ಬದುಕ್ತಿರೋ ಪ್ರಪಂಚನೇ ಬೇರೆ. ನಾವು ಯಾವುದೋ ಒಂದು ಭೌತಿಕ ಪ್ರಪಂಚನ ಹೇಳ್ತೀವಿ ಆಧ್ಯಾತ್ಮಿಕ ಏನೋ ಶೈಲಿಯಲ್ಲಿ, ನಾವು ಆ ಪ್ರಪಂಚದಲ್ಲಿ ಎಲ್ಲ ಬದುಕ್ತಾ ಇದ್ದೀವಿ. ಸೊ ನಾವು ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಅಥವಾ ಕಾಣಿಕೆ ಹಾಕ್ಸೋದಿರ್ಬೋದು, ಅಥವಾ ಅಲ್ಲಿ ಹೋಗ್ಬಿಟ್ಟು ಸೇವೆ ಮಾಡಿಸೋದಿರ್ಬೋದು. ಸೊ ಎಲ್ಲ ಮಾಡ್ತಿರೋರು ನಾವು ನಮ್ಮ ಉದ್ದೇಶಕ್ಕೋಸ್ಕರ, ನಾವು ನಮ್ಮ ಪರ್ಸನಲ್ ಉದ್ದೇಶಕ್ಕೋಸ್ಕರ ಬಿಟ್ಟರೆ ಬೇರೆ ಯಾವುದೇ ಏನೋ ಧರ್ಮದ ಬಗ್ಗೆ ಅರಿವಿಂದ ಮಾಡುವಂಥ ಕೆಲಸ ಅಲ್ಲ. ಯಾರೋ ಹೇಳಿದರು ನನ್ನ ರಾಶಿಯಲ್ಲಿ ಆ ಥರ ಇದೆ, ನನಗೆ ಈ ಥರ ಮಾಡಿದರೆ ಆ ಥರ ಲಾಭ ಆಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಈ ಥರ ಸೇವೆ ಮಾಡಿಸೋಣ, ಅಲ್ಲಿ ಹೋಗ್ಬಿಟ್ಟು ಇಷ್ಟು ದುಡ್ಡು ಕೊಡೋಣ, ಅಲ್ಲಿ ಹೋಗ್ಬಿಟ್ಟು ಈ ಥರ ಸೇವೆ ಅಂದರೆ ಹೋಮ ಹವನೆಲ್ಲ ಮಾಡಿಸೋಣ, ಇದಾಗುತ್ತೆ ಅದಾಗುತ್ತೆ ಅಂತ ಹೇಳ್ತಾರೆ. ನಾವು ಅದರಿಂದನೇ ಬಿದ್ದಿದ್ದೀವಿ. ಅದು ಬಿಟ್ಟರೆ ನೋಡಿ, ಆಧ್ಯಾತ್ಮಿಕ ಜೀವನದಲ್ಲಿ ಈ ಥರ ಮುಂದುವರಿಬೋದು ಅನ್ನೋದನ್ನೆಲ್ಲ ಇವರೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಸೊ ಹಂಗಿದ್ರು ಕೂಡ ನಾವು ಇವ್ರ ಬಗ್ಗೆ ಸ್ಟಡೀಸ್ ಮಾಡಲ್ಲ, ಇವ್ರ ಬಗ್ಗೆ ತಿಳ್ಕೊಳ್ಳಲ್ಲ. ನಾವು ಹುಟ್ಟಿರೋ ಉದ್ದೇಶ ಏನು, ನಾವು ಹುಟ್ಟಿ ಆದಮೇಲೆ ಏನೆಲ್ಲ ಸಾಧನೆ ಮಾಡಬೇಕು ಜೀವನದಲ್ಲಿ, ಮನುಷ್ಯ ಜನ್ಮದ್ದು ಏನು ಪರ್ಪಸ್ ಏನಿರುತ್ತೆ ಅದ್ರ ಬಗ್ಗೆ ಒಂದು ಚೂರು ನಾವು ತಿಳ್ಕೊಂಡು ಬದುಕ್ತಾ ಇಲ್ಲ. ನೋಡಿ, ಇವರು ಕೈವಾರ ತಾತಯ್ಯನವರು ಒಂದು ಬಡ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದು, 1726ರಲ್ಲೇನೋ ಹುಟ್ಟಿರೋರು. ಇವರು ಒಂದು ಬಡ ಫ್ಯಾಮಿಲಿಯಲ್ಲಿ ಹುಟ್ಟಿರೋದು. ಇವ್ರ ತಂದೆ ಏನೋ ಬಳೆಗಳನ್ನೆಲ್ಲ ಮಾಡ್ತಾ ಜೀವನ ಸಾಗಿಸ್ತಿದ್ದಂತೆ, ಅಂದರೆ ನಾರ್ಮಲ್ ನಮ್ಮ ಥರನೇ ಹುಟ್ಟಿರೋರು. ಬಟ್ ನೋಡಿ, ಇವರು ಕೈವಾರ ತಾತಯ್ಯನವರು ತಮ್ಮ ಧ್ಯಾನದ ಮುಖಾಂತರ ಯಾವ ಲೆವೆಲ್ಗೆ ಬೆಳೆದ್ರು, ತಮ್ಮ ಏನೋ ಧ್ಯಾನದ ಮುಖಾಂತರ ಅಥವಾ ತಮ್ಮ ಯೋಗಾಭ್ಯಾಸದ ಮೂಲಕ ಯಾವ ರೀತಿ ಸಪ್ತಚಕ್ರಗಳನ್ನ ಆ್ಯಕ್ಟಿವೇಟ್ ಮಾಡಿಕೊಂಡು ಒಂದು ನಾರ್ಮಲ್ ಮನುಷ್ಯರಾಗಿದ್ದವರು ಯಾವ ರೀತಿ ದೇವರಾಗಿ ಬೆಳೆದರು ಅನ್ನೋದಕ್ಕೆ ಇವರೊಂದು ಒಳ್ಳೆಯ ನಿದರ್ಶನ.
ಅಲ್ಲಿಂದ ಮುಂದೆ ಹೋಗ್ತಾ ಇದ್ದೀನಿ ನಾನು. ಸೊ ಮುಂದೆ ಕೈಲಾಸಗಿರಿ ಅಂತ ಒಂದು ಕ್ಷೇತ್ರ ಇದೆ ಅಂತೆ, ಸೊ ಮಹಾ ಕೈಲಾಸಗಿರಿ ಅಂತ. ಸೊ ಇಲ್ಲಿಂದೊಂದು 7-8 ಕಿಲೋಮೀಟ್ರ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿ ಮಧ್ಯಾಹ್ನ ಊಟ ಬೇರೆ ಇದೆ. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಆಮೇಲೆ ಕೆಳಗೆ ಬರೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಕೈಲಾಸಗಿರಿ ಕ್ಷೇತ್ರ ಅಂತ, ತುಂಬ ಚೆನ್ನಾಗಿದೆ. ಇನ್ನು ಒಳಗೆ ಹೋಗ್ಬಿಟ್ಟು ನೋಡಬೇಕು ಹೆಂಗಿದೆ ಅಂತ. ಸೊ ನೋಡೋಗಂತೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಏನಂದರೆ ಈ ಬಂಡೆಕಲ್ಲು ಏನು ಕಾಣಿಸ್ತಿದೆಯಲ್ವ, ಸೊ ಇದ್ರ ಒಳಗಡೆ ದೇವಸ್ಥಾನ ಇರೋದು. ಸೊ ಇದ್ರ ಒಳಗಡೆ ಶಿವನ ದೇವಸ್ಥಾನ, ಆಮೇಲೆ ಶಿವನ 64 ರೂಪಗಳದ್ದು ಏನೋ ಕೆತ್ತನೆ ಎಲ್ಲ ಕೆಲಸಗಳಾಗ್ತಿದೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನೆಲ್ಲ ಆಗಿದೆ, ಏನೆಲ್ಲ ಕೆಲಸಗಳೆಲ್ಲ ಆಗ್ತಾಯಿದೆ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಗೂಗಲಲ್ಲಿ ನೋಡಿದೆ ರಿವ್ಯೂ ಎಲ್ಲ. ಸೊ ಅದರಲ್ಲಿ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಬಂಡೆಗಲ್ಲು ಏನಿದೆ, ಈ ಬಂಡೆಕಲ್ಲು ಏನಿದೆ ಇದ್ರ ಒಳಗಡೆ ಕೆತ್ಬಿಟ್ಟು ಒಳಗಡೆ ದೇವಸ್ಥಾನಗಳು ಮಾಡಿರೋದಂತ ಒಂದು ಏನೋ ಇದೆಯಂತ ಒಂದು ಇನ್ಫಾರ್ಮೇಷನ್ ಸಿಕ್ತು ನನಗೆ. ಸೊ ಅದನ್ನು ಇವಾಗ ಅಲ್ಲಿ ಒಳಗೆ ಹೋಗ್ಬಿಟ್ಟು ನಾನು ನೋಡ್ತೀನಿ ಏನಂತ. ನಾನು ತೋರಿಸ್ತೀನಿ, ನಾನು ಫೋಟೋದಲ್ಲಿ ನೋಡಿರೋದು ಆ್ಯಕ್ಚುಲಿ ತೋರಿಸ್ತೀನಿ ನೋಡಿ. ಎಕ್ಸ್ಟ್ರಾರ್ಡಿನರಿ, ವಾವ್, ಸೂಪರ್ ಆಗಿದೆ ನೋಡಿ, ಅದ್ಭುತ ಅದ್ಭುತ, ವಾ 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 ವಾ. ಇನ್ನು ಕೆಲಸಗಳೆಲ್ಲ ಆಗ್ತಾಯಿದೆ ನೋಡಿ, ಹಿಂಗಿದೆ ನೋಡಿ, ಕಾಣಿಸ್ತಿದ್ಯಾ? Really great actually. ಆ ಕಾಲದವರು ಇಷ್ಟು ದೊಡ್ಡ ಬಂಡೆನ ಕೊರೆದ್ಬಿಟ್ಟು ಮಾಡಿದಾರಲ್ವ. ಸೊ ಇದೇನಂದರೆ ಇದು ನೋಡಿ ಯಜ್ಞಕುಂಡ, ಮೋಸ್ಟ್ಲಿ ಇಲ್ಲಿ ಯಾವುದೋ ಹೋಮ ಆಗಿದೆ, ಕಾಣಿಸ್ತಿದ್ಯಾ? ಯಾವುದೋ ಹೋಮ ಮಾಡಿದ್ದಾರೆ ಇಲ್ಲಿ ನೋಡಿ, ಯಾವುದೋ ಹೋಮ ಆಗಿದೆ. ಹೋಮದ ಹೋಗಿ ಹೊರಗೆ ಹೋಗೋಕ್ಕೆ ಎಕ್ಸಾಸ್ಟ್ ಆಗಿದ್ದಾರೆ. ಸೂಪರ್, ತುಂಬ ಚೆನ್ನಾಗಿದೆ ದೇವಸ್ಥಾನ, ಒಂಥರ ವೈಬ್ರೇಷನ್ ಇದೆ ದೇವಸ್ಥಾನದ ಒಳಗಡೆ. ನಿಜವಾಗ್ಲೂ ಗ್ರೇಟು ಆವಾಗಿನವರು. ಈ ಕಲ್ಲನ್ನ ಕೊರೆದ್ಬಿಟ್ಟು ಕಲ್ಲ ಸೆಂಟ್ರಲ್ಲಿ ಇನ್ನು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ. ಸೂಪರಾಗಿದೆ ಮಾತ್ರ, ಏನೇ ಆಗಲಿ. ಇನ್ನು ಆ ಕಡೆ ಹೋಗ್ಬಿಟ್ಟು ತೋರಿಸ್ತೀನಿ ಏನಿದೆ ಅಂತ. ಇನ್ನೊಂದು ವರ್ಷ ಇಲ್ಲ 2 ವರ್ಷ ಬಿಟ್ಟು ಬನ್ನಿ, ಈ ಪ್ಲೇಸ್ ಅಂತೂ ಸಕ್ಕತ್ತಾಗಿರುತ್ತೆ. ತುಂಬ ಜನ ಇಲ್ಲಿ ವಿಸಿಟ್ ಮಾಡ್ತಾರೆ, ಅದಂತೂ ಪಕ್ಕ. ಯಾಕಂದರೆ ಇವಾಗಲೇ ಚೆನ್ನಾಗಿ ಮಾಡ್ತಿದ್ದಾರೆ ರೋಡು, ಆಮೇಲೆ ಕನ್ಸ್ಟ್ರಕ್ಷನ್ಸು, ಆಮೇಲೆ ಒಳಗಡೆ ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ಇನ್ನೊಂದು 2 ವರ್ಷ ಅಷ್ಟೇ ಸೂಪರಾಗಿರುತ್ತೆ ಈ ದೇವಸ್ಥಾನ. ಇದು ತುಂಬ ಹೈಟಲ್ಲಿ ಇರುವಂಥ ಒಂದು ಕಲ್ಲಲ್ವ. ಸೊ ಇಲ್ಲಿ ನೋಡಿ, ಇಷ್ಟು ಗುಹೆ ಅದು ಇಷ್ಟು ಒಳಗಡೆ ಇದ್ದರೂ ಕೂಡ ಒಂದು ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತದೆ ಅಂತ ನೋಡಿ. ಇಲ್ಲಿ ಆ್ಯಕ್ಚುಲಿ ಮೈನ್ ದೇವಸ್ಥಾನ ಇಲ್ಲಿ ಇರಬೇಕು ಅನಿಸುತ್ತೆ. ಇಲ್ಲಿ ಗಜಾನನ ಗಣೇಶ ಇದ್ದಾನೆ ನೋಡಿ. ಇಲ್ಲಿ ನಾನು ಹೇಳಿದೆ ಅಲ್ವಾ ಕನ್ಸ್ಟ್ರಕ್ಷನ್ಸ್ ಆಗ್ತಿದೆ ಅಂತ. ಸೊ ಕನ್ಸ್ಟ್ರಕ್ಷನ್ಸ್ ಅದು ಏನಾಗ್ತಿದೆ ಅಂತ ಹೇಳಿದ್ರೆ ಇಲ್ಲಿ ಬರ್ದಿದ್ದಾರೆ ನೋಡಿ ಕ್ಲಿಯರಾಗಿ. ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಒಂದೇ ಸ್ಥಳದಲ್ಲಿ 64 ಶಿವನ ಆಕಾರಗಳನ್ನು ಕೆತ್ತಿದ ಪ್ರತಿಮೆಗಳನ್ನು ಹೊಂದಲು ಯೋಜಿಸುತ್ತಿರುವ ವಿಶ್ವದ ಕೆಲವೇ ದೇವಾಲಯಗಳಲ್ಲಿ ಇದು ಒಂದಾಗಿದೆ. ಅಂದರೆ 64 ಶಿವನ ಆಕಾರಗಳನ್ನು ಇಲ್ಲಿ ಕೆತ್ತಾ ಇದ್ದಾರಂತೆ. ಅದೇ ಹೇಳಿದಲ್ಲ, ಒಂದು 2 ವರ್ಷ ಅಷ್ಟೇ ಈ ದೇವಸ್ಥಾನ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ತುಂಬ ಪಾಪ್ಯುಲರ್ ಆಗಿರುತ್ತೆ. ಬಂಡೆ ಒಳಗಡೆನೇ ಒಂದು 64 ಶಿವನ ಮೂರ್ತಿಗಳು ಪ್ಲಸ್ ಅನ್ನದಾಸೋಹದು ಏನು ಒಂದು ಹಾಲ್ ಥರ ಕೂಡ ಮಾಡ್ತಾರಂತೆ. It's really great ಅಲ್ವಾ. ಮೋಸ್ಟ್ಲಿ ಕೆಲಸ ಎಲ್ಲ ಆದಮೇಲೆ ನಮ್ಗೆ ಇಷ್ಟೆಲ್ಲ ವೀಡಿಯೋ ಮಾಡೋಕ್ಕೆ ಸಿಗಲ್ಲ ಅನಿಸುತ್ತೆ ಅವಕಾಶ. ಯಾಕಂದರೆ ಇವಾಗ ಕನ್ಸ್ಟ್ರಕ್ಷನ್ ಅಲ್ವಾ, ಯಾರೂ ಇದ್ರ ಬಗ್ಗೆ ಗಮನ ಕೊಡಲ್ಲ. ಬಟ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಆಗಿ ಆ ಶಿವಲಿಂಗದ ಪ್ರತಿಷ್ಠಾಪನೆ ಎಲ್ಲ ಆದಮೇಲೆ ಮೋಸ್ಟ್ಲಿ ನಮ್ಗೆ ಯಾರಿಗೂ ವೀಡಿಯೋ ಮಾಡೋ ಅವಶ್ಯಕತೆ ಸಿಗಲ್ಲ ಅನಿಸುತ್ತೆ. ನೋಡೋಣ. ಈ ಬಂಡೆಗಲ್ಲಿ ಇನ್ನೊಂದು ಮೇಯ್ನು ಶಿವಂದು ಲಿಂಗ ಮಾಡ್ತಿದ್ದಾರಂತೆ, ಅದು ತುಂಬ ದೊಡ್ಡದಾಗಿರುವಂಥದ್ದು ಹಾಲು. ನೋಡೋಣ. I am too much excited actually. So ಇವಾಗ ವಿಷಯ ಏನಪ್ಪ ಅಂತ ಹೇಳಿದರೆ ನೋಡಿ, ಈ ದೇವಸ್ಥಾನ ಆ್ಯಕ್ಚುಲಿ ಬಂದುಬಿಟ್ಟು ಇವಾಗ ಕನ್ಸ್ಟ್ರಕ್ಷನ್ಸಲ್ಲಿದೆ. ಇನ್ನು ಮೊದಲು ಸಣ್ಣದಾಗಿತ್ತು, ಆ ಕಲ್ಲು ಒಳಗಡೆ ಸಣ್ಣ ಸಣ್ಣ ದೇವಸ್ಥಾನಗಳಿತ್ತು. ಇವಾಗ ಅದನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು 6-7 ತಿಂಗಳಲ್ಲಿ ಏನೋ ಆಗುತ್ತೆ ಅಂತ ಹೇಳ್ತಿದ್ದಾರೆ ಇವರು, ಈ ಟ್ರಸ್ಟ್ನವರು. ಸೊ ಅದೇ ಇವ್ರ ಜೊತೆ ಮಾತಾಡ್ತಿದ್ದೆ. ಸೊ ಇವ್ರೇನು ಹೇಳ್ತಿದ್ದಾರೆ, ಈ ದೇವಸ್ಥಾನ ಇನ್ನೂ ಮುಜರಾಯಿ ಇಲಾಖೆಯಲ್ಲಿ ಬಂದಿಲ್ಲ ಅಂತ. ಸೊ ವಿದೌಟ್ ಮುಜರಾಯಿ ಇಲಾಖೆ ಬರೋದು ಕೂಡ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಏನಕ್ಕಂತ ಕೇಳಿದರೆ ನಮ್ಮ ಕೈಯಲ್ಲಿದೆ ದೇವಸ್ಥಾನ. ಸೊ ಇದೇ ಹೇಳೋದು. ಸೊ ಯಾವ ದೇವಸ್ಥಾನ ನಮ್ಮ ಗೌರ್ಮೆಂಟ್ ಕೈಗಳಲ್ಲಿ ಹೋಗುತ್ತೆ ಅಥವಾ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಕೈಯಲ್ಲಿ ಹೋಗುತ್ತೆ. ಸೊ ಆವಾಗ ಆ ದೇವಸ್ಥಾನದ್ದು ಏನು ಪ್ರಗತಿ ಇದೆ ಅಥವಾ ಅದರದ್ದು ಏನೊಂದು ನಾವು ಏನೋ ಬೆಳವಣಿಗೆ ಅದು ಇರ್ಬೋದು ಅಥವಾ ಆ ದೇವಸ್ಥಾನದ್ದು ಜೀರ್ಣೋದ್ಧಾರ ಏನಿರ್ಬೋದು ಸ್ವಲ್ಪ ಕುಂಠಿತ ಆಗುತ್ತೆ. ಸೊ ಸಣ್ಣ ಸಣ್ಣ ದೇವಸ್ಥಾನದ ಗೊತ್ತಿಲ್ಲ, ಬಟ್ ಈ ದೊಡ್ಡ ಮಟ್ಟದ ದೇವಸ್ಥಾನಗಳಲ್ಲಿ ಬರೀ ಸರ್ಕಾರದವರು ಆ ದುಡ್ಡನ್ನು ದೋಚದೇ ಹೊರತು ಆ ದೇವಸ್ಥಾನಕ್ಕೆ ಬೇಕಾದಂಥ ಮೂಲಸೌಕರ್ಯ ಇರ್ಬೋದು ಅಥವಾ ಏನೋ ಆ ದೇವಸ್ಥಾನಕ್ಕೆ ಏನೆಲ್ಲ ಬೇಕು ಅದನ್ನು ಕೊಡೋದ್ರಲ್ಲಿ ಸ್ವಲ್ಪ ಹಿಂದೇಟಾಗ್ತಾರೆ. ಸೊ ಇದೊಂದು ಇವಾಗ ನಡೀತಿರುವಂಥ ಒಂದು ಟ್ರಾಜಿಡಿ ನಮ್ಮ ದೇವಸ್ಥಾನಗಳ ಮೇಲೆ. ಸೊ ದಯವಿಟ್ಟು ಇವಾಗಂತಲ್ಲ, ನನಗೆ ಮೊದಲಿಂದ ಕೂಡ ದೇವಸ್ಥಾನಗಳನ್ನ ಗೌರ್ಮೆಂಟ್ ಅಂಡರಲ್ಲಿ ಕೊಡೋದು ನನಗೆ ಮೊದಲಿಂದಲೂ ಅಬ್ಜೆಕ್ಷನ್ ಇತ್ತು. ನಾನು ಅದನ್ನು ಅಬ್ಜೆಕ್ಷನ್ ಯಾವತ್ತೂ ಕಂಟಿನ್ಯೂ ಮಾಡ್ತೀನಿ. ಯಾಕಂತೇಳಿದರೆ ಅದು ಮುಸ್ಲಿಮು ಅಥವಾ ಕ್ರಿಶ್ಚಿಯನ್ಸ್ರ ಬಗ್ಗೆ ನಾನು ಎಕ್ಸಾಂಪಲ್ ತಗೊಂಡು ಮಾತಾಡೋದಲ್ಲ. ಸೊ ಅದರ ಬಗೆಗಿನ ಅಬ್ಜೆಕ್ಷನ್ ನನಗೆ ಮೊದಲಿಂದಲೂ ಇತ್ತು.
ಸೊ
ಸೊ ಇನ್ನು ಮುಂದೆ ಕೂಡ ನಾನು ಅದನ್ನು ಅಬ್ಜೆಕ್ಷನ್ ಮಾಡ್ತಾನೆ ಇರ್ತೀನಿ. ಏನಂದರೆ ನಮ್ಮ ಯಾವುದೇ ದೇವಸ್ಥಾನಗಳು ಸರ್ಕಾರದ ಅಂಡರಲ್ಲಿ ಇರಬಾರ್ದು, ಅದು ನಮ್ಮ ಸ್ವತಂತ್ರವಾಗಿ ಆ ದೇವಸ್ಥಾನಗಳು ಇರಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ನೋಡೋಣ ಅದು ಯಾವಾಗ ರೂಲ್ಸ್ ಬರುತ್ತೆ ಅಂತ. ತಮಿಳ್ನಾಡಲ್ಲಿ ಆಲ್ರೆಡಿ ಇದ್ರ ಬಗ್ಗೆ ಒಂದು ತುಂಬ ಜೋರಾಗಿ ಒಂದು ಅದ್ರ ಬಗ್ಗೆ ಒಂದು ಫೈಟ್ ಕೂಡ ಆಗ್ತಾಯಿದೆ. ಸೊ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ವಿಷಯ ಇರೋದೇನೆಂದರೆ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಈ ವಿಷಯ ಬರುವಾಗ. ಸೊ ಇದೊಂದು ವಿಷಯ ಹೇಳಬೇಕಿತ್ತು. ಆಮೇಲೆ ಪ್ಲಸ್ ಇಲ್ಲಿದು ಅನ್ನ ಸಂತರ್ಪಣೆ ಇರ್ಬೋದು, ತುಂಬ ಚೆನ್ನಾಗಿದೆ ಊಟ. ಕೈಲಾಸಗಿರಿ ಕ್ಷೇತ್ರ ಏನಿದೆ, ಸೊ ಇಲ್ಲಿ ಫ್ರೀಯಾಗಿ ಊಟ ಕೂಡ ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಊಟ. ಪ್ಲಸ್ ಏನು ಗೊತ್ತಾ, ಇಲ್ಲಿ ನೀವು ಎಲ್ಲೋ ಟ್ರಾವೆಲಿಂಗ್ ಬರುವಾಗ, ಸ್ಪೆಷಲಿ ನೀವು ಈ ದೇವಸ್ಥಾನಗಳಿಗೆ ಟ್ರಾವೆಲಿಂಗ್ ಅಂತ ಬರುವಾಗ ನೀವು ಆದಷ್ಟು ಈ ದೇವಸ್ಥಾನಗಳಲ್ಲಿರುವಂಥ ಊಟಕ್ಕೆ ಜಾಸ್ತಿ ಪ್ರಿಯಾರಿಟಿ ಕೊಡಿ. ಯಾಕಂತ ಹೇಳಿದರೆ ಎಲ್ಲೋ ಹೋಗ್ಬಿಟ್ಟು ಹೋಟ್ಲಲ್ಲಿ 1000 ರೂಪಾಯಿ ಕೊಟ್ಟು ಊಟ ಮಾಡೋ ಬದಲು ಇಲ್ಲೇ ಚೆನ್ನಾಗಿರುವಂಥ ಊಟ ಮಾಡಿ, ಅವತ್ತೇ ಮಾಡಿರೋಂಥ ಊಟ ಮಾಡಿ, ಏನೋ ಸ್ವಲ್ಪ ಆರೋಗ್ಯ ನೀವು ಇಲ್ಲಿ ಆಮೇಲೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಕೂಡ ಮಾಡ್ಬೋದು.
ಆಮೇಲೆ
ಸೊ ಈ ಥರ ಎಲ್ಲ ಬೆನಿಫಿಟ್ಸ್ ಇದೆ.
ಓಕೆ ಫ್ರೆಂಡ್ಸ್, ನೋಡಿ ಇದೇ ಬಕಾಸುರ ಬೆಟ್ಟ ಅಂತ. ಸೊ ನಾನು ವೀಡಿಯೋದು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ ಅಲ್ವಾ, ಸೊ ನಾನೊಂದು ಪ್ಲೇಸ್ ಹೋಗ್ತಾ ಇದ್ದೀನಿ, that is something related to Mahabharata ಅಂತ. ಸೊ ಆ ಪ್ಲೇಸ್ ಬಂದುಬಿಟ್ಟು ಇದೆ. ಸೊ ಇದು ನಂದು ಆ್ಯಕ್ಚುಲಿ ಕೊನೆ ಏನೋ ಪ್ಲೇಸು ಈ ಟ್ರಿಪ್ಪಲ್ಲಿ. ಸೊ ಈ ಪ್ಲೇಸ್ ಬಂದುಬಿಟ್ಟು ನಮ್ಮದು ನಿಯರ್ ಟು ಕೈವಾರ ಅಂತಲೇ ಹೇಳ್ಬೋದು. ಆಮೇಲೆ ಇದು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು chintamani ತಾಲೂಕಲ್ಲಿ ಲೊಕೇಟ್ ಆಗಿರುವಂಥ ಪ್ಲೇಸು. ನಾವೇನು ಮಹಾಭಾರತದಲ್ಲಿ ಓದ್ತಾ ಇದ್ವಿ, ಏನಿದು ಭೀಮ ಬಕಾಸುರ ಫೈಟ್ ಇರ್ಬೋದು, ಅಥವಾ ಬಕಾಸುರ ಯಾವ ರೀತಿ ಸಮಸ್ಯೆ ಕೊಡ್ತಾ ಇದ್ದ ಊರವ್ರಿಗೆ, ಅದಾದಮೇಲೆ ವನವಾಸದಲ್ಲಿದ್ದಂಥ ಭೀಮ ಬಕಾಸುರನ ಯಾವ ರೀತಿ ಏನೋ ಫೈಟ್ ಮಾಡಿ ಕೊಂದ. ಸೊ ಇದೆಲ್ಲ ಆ್ಯಕ್ಚುಲಿ ನಾವು ಅಂದರೆ ಇವಾಗ ಸಿಟಿಗಳೆಲ್ಲ ಅವೆಲ್ಲ ಕತೆಯಪ್ಪ, ಅವೆಲ್ಲ ಸುಮ್ಮನೆ, ಅವೆಲ್ಲ ಏನೋ ಸುಮ್ಮನೆ ಕತೆ ಬರ್ದಿರ ಅಂತ ಹೇಳ್ತಾರೆ. But it is not a ಕತೆ, it's a truth thing. So ಏನಾಗಿದೆ, ಸೊ ಅದು ಇಲ್ಲಿ ಈ ಪ್ಲೇಸಲ್ಲಿ ಆಗಿದೆ. ಓಕೆ, ಸೊ ಅದಕ್ಕೆ ಎವಿಡೆಂಟ್ ಆಗಿರೋದು ಇದು, ಈ ಹೆಸರು, ಈ ಬೆಟ್ಟಕ್ಕೇ ಭೀಮ ಬಕಾಸುರ ಬೆಟ್ಟ ಅಂತ ಹೆಸರು. ಸೊ ಇಲ್ಲಿ ಏನು ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇಲ್ಲೇ ಆ್ಯಕ್ಚುಲಿ ಮೇಲೆ ಏನು ಭೀಮ ಬಕಾಸುರನ ವಧೆ ಮಾಡಿರುವಂಥ ಪ್ಲೇಸೆಲ್ಲ ಇದೆ ಅಂತೆ. ಸೊ ಆ್ಯಕ್ಚುಲಿ ನಾನು ಇಲ್ಲಿ ಹೋಗಬೇಕಿತ್ತು, ಬಟ್ ಇಲ್ಲಿ ಯಾರು ಕಾಣಿಸ್ತಾ ಇಲ್ಲ. So that was the reason. And moreover ಇದು ಈ ಕೆಳಗಡೆ ಬಂದುಬಿಟ್ಟು ಒಂಥರ ಸ್ಲಮ್ ಇದೆ ಇಲ್ಲಿ. ಆಮೇಲೆ ಬೈಕರ್ಸ್ ಬೇರೆ ಬೇರೆ ಯಾವುದು ವೆಹಿಕಲ್ಸ್ ಕೂಡ ಕಾಣಿಸ್ತಾ ಇಲ್ಲ. ನನ್ನ ಬೈಕಲ್ಲಿ ಬೇರೆ ಎಕ್ಸ್ಪೆನ್ಸಿವ್ ಎಲ್ಲ ಏನೋ ಆ್ಯಕ್ಸಸರೀಸ್ ಎಲ್ಲ ಹಾಕಿದ್ದೀನಿ. ಸೊ ನಾನು ಅದಕ್ಕೆ ಬೇಡ ಅಂತ ಡ್ರಾಪ್ ಔಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಸಲ ನೋಡೋಣ, ಇನ್ನೊಂದು ಸಲ ಯಾರು ಫ್ರೆಂಡ್ಸ್ ಜೊತೆ ಬಂದರೆ ಈ ಪ್ಲೇಸಿಗೆ ಪಕ್ಕ ನಾನು ವಿಸಿಟ್ ಕೊಡ್ತೀನಿ. ಅದಾದಮೇಲೆ ಏನಾದರೂ ಹೊಸ ಇನ್ಫಾರ್ಮೇಷನ್ಸ್ ಇದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಇಷ್ಟೇ ಈ ಟ್ರಿಪ್ಪಲ್ಲಿ. So will meet again in our next video. Until then, bye bye, take care.